ಅಂತ ಹುಡುಗಿ ಬಂತ ನೋಡು ಈ ಬಾಲು, ದಿನ ರುಚಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನಮಗೆ ಬಿತ್ತು ಇಂದು ಪೂರ್ತಿ ಬ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ಇಲ್ಲಿ ನಮಗೆ ಬಿತ್ತು ಪೂರ್ತಿ ಬ್ಯೂಟಿ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಈ ಬಾಲು ಹೊಸ ಮಾಲು. ಛೇ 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 ಛೇ, ಏನ್ರಿ ಅಪ್ಪ, ಹೋಗಿ ಹೋಗಿ ಈ ಹಾಳಾದ ಮದ್ರಂಗಿ ಮನ್ಯಾಗ ಬಾಡಿಗೆ ಅದಾನ ಹೇಳ್ರಿ ಅಪ್ಪ, ಬಾಡಿಗೆ ಅದಾನೆ. ಇದು ಏನ್ ಮನೀನು ಮಠಾನು ಇಲ್ಲ ಎರಡ್ ಸಾವಿರ ಮಸಿತ್ತು, ಒಂದ್ ತಿಳಿಯಾರ್ಲಂಗ ಐತ್ರಲೇ, ಒಂದ್ ತಿಳಿಯಾರ್ಲಂಗ ಐತಿ. ನಾಡ ಇವರ ನೀ ನನ್ನ ಲವ್ವರ,
ಅಲ್ಲಪ್ಪ,
ನಾಡ ಇವರ ನೀ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ದೂರಾದೇನ. ಮರೆತಂಗ ನೀ ನನ್ನ ಹೆಸರ, ನಿನ್ನ ನೆನಪಲ್ಲಿ ತೊಡಗೇನ. ಮರೆತಂಗ ನೀ ನನ್ನ ಹೆಸರ, ನಿನ್ನ ಪ್ರೀತಿಲಿ ತೊಡಗೇನ. ಪ್ರೀತಿ ಮಾಡಿ ಹೊಟ್ಟಿಗೆ ಕಣ್ಣೀರ ಸುರಿಸೇನ, ನಿನ್ನ ನೆನಪಲ್ಲಿ ತಿಂದಿಲ್ಲೋ ನನ್ನ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕೋದಿಲ್ಲಂದಿ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕೋದಿಲ್ಲಂದಿ. ಪ್ರೀತಿ ಮಾಡಿ ನಗ ನಗತಾ ನನ್ನ ನೀ ಕೊಂದಿ, ನಾ ಹುಚ್ಚಾರಂಗ ತಿರುಗುದ ನೋಡಿ ನಗ್ತಾರ ಮಂದಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲೋ ನನ್ನ ಮನಸ. ಮಾಡಲಿಂಗು ಗೆಳೆಯ ನಿನಗ ಮೋಸ, ಮಾಡಲಿಂಗು ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿದೋ ನನ್ನ ಮನಸ. ಮಾಡಲಿಂಗು ಗೆಳೆಯ ನಿನಗ ಮೋಸ, ಮಾಡಲಿಂಗು ಗೆಳೆಯ ನಿನಗ ಮೋಸ.
ಹುಬ್ಬಳ್ಳಿ ಪೋರಿ ಬಂದೇನಿ ಮಾರಿ, ಹುಬ್ಬಳ್ಳಿ ಮೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ ಹುಡುಗಿ, ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮೇಲ ಮನಸ್ಸಾಗಿ ಬಂದೀನಿ ಅವ್ವಾರಿ, ನಿನ್ನ ಮೇಲ ಮನಸ್ಸಾಗಿ ಬಂದೀನಿ ಅವ್ವಾರಿ, ಹುಚ್ಚಿಡ್ಸಬೇಡ ನೀ. ಏ ಹುಡುಗಿ, ಚುಟು ಚುಟುನ ನೀನ್ ಎಲ್ಲಿ ಅಂತಿ ಅಲ್ಲೇ
ಏನಮ್ಮವ ಎಲ್ಲಿ ನನಗೆಲ್ಲೂ ಆಗಬಲ್ತು, ನಿನಗಾಗ್ಬೇಕು ನೋಡೀಗ.
ನಿನಗೆ ಯಾವಾಗ್ಲೇ ಹೇಳ್ತೇನೆ, ಎಲ್ಲಿ ಅಂತಿ ನೋಡ್ ಅಲ್ಲೇ ನೋಡಿ ಹುಡುಗಿ. ಚುಟು ಚುಟು ಅಂತೈತೆ ನಿನ್ನ ನೋಡಿ ಊರು ಊರು ಅಂತೈತೆ, ಚುಟು ಚುಟು ಅಂತೈತೆ ನಿನ್ನ ನೋಡಿ ಊರು ಊರು ಅಂತೈತೆ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾದಿ ಬೀದಿ ಒಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾದಿ ಬೀದಿ ಒಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಯಾಕೋ ಜುಮ್ ಜುಮ್ ಅಂತೈತಿ ಮೈಯ ಜಿಗಿದಂಗಾಗೈತಿ, ಜುಮ್ ಜುಮ್ ಅಂತೈತಿ ಮೈಯ ಜಿಗಿದಂಗಾಗೈತಿ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾದಿ ಬೀದಿ ಒಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಯಾಕೋ ಜುಮ್ ಜುಮ್ ಅಂತೈತಿ ಮೈಯ ಜಿಗಿದಂಗಾಗೈತಿ, ಜುಮ್ ಜುಮ್ ಅಂತೈತಿ ಮೈಯ ಜಿಗಿದಂಗಾಗೈತಿ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡ್ದ ನಾ ಬರುವಾಗ ಅಲ್ಲ ಹೊಡಿತಿದ್ದೀನಿ ನಾ ಕಿಟಕಿಯಾಗ, ಓಣಿ ಹಿಡ್ದ ನಾ ಬರುವಾಗ ಅಲ್ಲ ಹೊಡಿತಿದ್ದೀನಿ ನಾ ಕಿಟಕಿಯಾಗ. ಮನಸಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ. ನಮ್ಮೂರ ಜಾತ್ರ್ಯಾಗ ಓಣಿ ಹಿಡ್ದ ಬರುವಾಗ ನವಿಲ ನನಗೆ ಕುಣಿದಂತೆ ನೀವು ಒಳ್ಳೆ ಮನದಾಗ. ನಮ್ಮೂರ ಜಾತ್ರ್ಯಾಗ ಓಣಿ ಹಿಡಿದ ಬರುವಾಗ ನೀನು ನನಗೆ ಕುಣಿದ ಅಂತ ನನ್ನ ಮನದಾಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಎದೆಯಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಎದೆಯಾಗ. ಮನಸಾತ ನಿನ್ನ ಮ್ಯಾಲ, ನನ್ನ ಕೊಡೋದು ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಹೇಳ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹೇಳ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಹಬ್ಬದ ನಾವು ಮಡಿ ಮಾರಿ ನೋಡ ಬಂದೇನ ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡುತ್ತೇನ, ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡುತ್ತೇನ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕೋದಿಲ್ಲಂದಿ, ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕೋದಿಲ್ಲಂದಿ. ಪ್ರೀತಿ ಮಾಡಿ ನಗ ನಗತಾ ನನ್ ಪ್ರೀತಿ ಮಾಡಿ ನಗ ನಗತಾ ನನ್ನ ನೀ ಕೊಂದಿ.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ತಿಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ತಿಳಿದು. ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಚಿಂತೆಯಲ್ಲಿ ಬೀಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ, ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳುವ ಚಲುವೆ ಚಲುವಿನ ಹೂವೇ. ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿತ್ತಂತೆ ಸಂಗೀತ, ನನ್ನಲ್ಲಿ ತುಂಬಿಕೊಂಡಿತ್ತಂತೆ ಸೌಂದರ್ಯ, ನನ್ನಲ್ಲಿ ತುಂಬಿಕೊಂಡಿತ್ತಂತೆ.
ಚಳಿ ಚಳಿ ತಾಳಿನು ಈ ಚಳಿಯ, ಓಹೋ ಗೆಳೆಯನು ಬಾರೆಯ ನೀ ಸನಿಹ. ಓಹೋ ನಡುಗುವ ಮೈಯ ನೋಡಿದೆಯ, ವಿರಹದ ಕಥೆಯ ಕೇಳುವೆಯ. ಚಳಿ ಚಳಿ.
ಎಲ್ಲ ಕಥ ಚಳಿ ಚಳಿ
ಏನಾಗ್ತಿದ್ದಿ ಮಾಮ, ಏನ್ ತಿಳಿವಲ್ ನಿನಗ?
ನನಗ ಅಯ್ಯಯ್ಯಪ್ಪ ಒಂಕಾಲ್ ಮೂತಿ ಬರ್ಮಪ್ಪ, ಇವತ್ತರ ಈಕಿ ಮೊಣಕಾಲ್ ಮುರಿ ಪೂಜೆ ಆಗಂಗ ಮಾಡಪ್ಪ ಮಾಡ.
ಏನದು ಮೊಣಕಾಲ್ ಪೂಜೆ ಅಂದ್ರ?
ನಿನ್ನಂತ ಸಣ್ಣ ಹುಡುಗಿಗೆ ಗೊತ್ತಾಗಲ್ಲ, ಅದು ಗೊತ್ತಾಗಲ್ಲ.
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ನಾ ದೊಡ್ಡಕ್ಕಾಗಿ ಆರು ವರ್ಷ ಆತೋ ನಿನ್ ಹೆಣ ಎತ್ಲಿ.
ಹೌದಾ? ಆರು ವರ್ಷ ಆದ್ರೆ ಆರಂಭ ಆಗಿಲ್ಲೇನ್ ಅರಿಯಾಕ
ಏನದು?
ಅನ್ನೋದೇನ ಮದರಂಗಿ, ಬಾಯ್ ಬಿಟ್ಟು ಹೇಳೋದಲ್ಲ, ಅನುಭವದ ವಯಸ್ಸು, ಅರ್ಥಿಕೊಳ್ಳುವ ಮನಸ್ಸು. ನಾ ಬಾಯ್ ಬಿಟ್ಟು ಹೇಳ್ದೆ ಅಂದ್ರೆ ನೀನಾಗವೇ ಭಾರಿ ಸೀರಿಯಸ್.
ನಾನು ಸೀರಿಯಸ್ ಅಕ್ಕಿನ
ಹ್ಞೂ ಲೇ ಮದರಂಗಿ.
ಅಂತ ಅದೇನ್ ಹೇಳ್ತೀಯಪ್ಪ ನೀನು ಅಂತೀನಿ.
ಹೌದಾ?
ಹಾ ಹೋಗ್ಲಿ ಬಿಡು.
ಹೇಳ್ತಂತ ತಡಿಲಿ.
ಹೌದು, ನಮ್ಮ ಮನೆ ಬಗ್ಗೆ ಬಾಳ್ ಮಾತಾಡಕತ್ತಿದ್ಯಲ್ಲ, ಮನಿ ಹಂಗೈತಿ ಹಿಂಗೈತಿ, ಕೆಳಗ್ ಲೂಸ್ ಐತಿ, ಮ್ಯಾಲ್ ಟೈಟ್ ಐತಿ ಅಂತ ಹೇಳಿ ಏನದನ್ನ ಎಂದಿದ್ದು?
ಲೇ ಹುಡುಗಿ, ನೀ ಮಾತು ಹರ್ಸ್ಕೊಂಡ್ ಹೋದೆ ಲೇ ಹುಡುಗಿ. ಇಲ್ಲಿ ಹೇಳ್ತಾನ ಕೇಳು, ನೀನು ಒತ್ತು ಕೊಡು, ನಾನು ಹೇಳ್ತಾನ ಅಲ್ಲಿ.
ಏನು ಒತ್ತು ಕೊಡ್ಬೇಕು?
ನೀನು ಒತ್ತ ಅಲ್ಲಿ ಐತ್ ನೋಡಲೇ, ಕೇಳಲೇ. ನಾನು ಮಾತು ಬಿಟ್ಟು ಹೋದ್ರ ಬಿಟ್ಟೇನೆಲ್ಲೇ ನಿನ್ನ? ಲೇ ನಿನ್ನ ಮನಿ ಏನ್ ಮನಿಲೇ, ಏನ್ ಗುದ್ದು ಏನ್ ತೆಗ್ಗು, ಎಲ್ಲ ಲೂಸ್ ಫಿಟ್ಟಿಂಗ್ ಲೇ, ಎಲ್ಲ ಲೂಸ್ ಫಿಟ್ಟಿಂಗ್
ಅದ ಏನ್ ಲೂಸ್ ಫಿಟ್ಟಿಂಗ್ ಒಂದೇ?
ಲೂಸ್ ಫಿಟ್ಟಿಂಗ್. ಏನ್ ನಿಮ್ಮ ಮಂದ್ ಮನಿ ಮುಂದೆ ಒಂದ್ ನೆಲ್ಲಿ ಪೈಪ್ ಹಾಕಿಯಲ್ಲ, ಅದು ನೀನ ಹಚ್ಚಿದ್ದು, ಯಾರ ಹಚ್ಚಿದ್ದು? ಒಂದು ತಿಳಿಯರಂಗ ಐತಿ ಲೇ ಮದರಂಗಿ, ಒಂದು ತಿಳಿಯರಂಗ ಐತಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನಮ್ಮ ಮನೆ ಹಿರುದ ಹಿಂಗ.
ಅಂದ್ರ
ಅಂದ್ರೇನು, ಮಳೆಗಾಲದಾಗ ಬಾಳ ಸೋರ್ತಿರ್ತೈತಾ, ಮಿಕ್ಕಿ ಟೈಮ್ನಾಗ ಹಾವು ಚೇಳು ಹೆಗ್ಗಣ ಬಾಳ ನಮ್ಮ ಮನ್ಯಾಗ. ಅದಕ್ಕ ನೀ ಒಂದ್ ಕೆಲ್ಸ ಮಾಡು, ಒಂದ್ ಬೆಕ್ ಸಾಕು.
ಏ ಹುಚ್ಚಿ, ನಾ ಯಾಕೆ ಬೇಕು ಸಾಕ್ಲಿಲ್ಲ ಹುಡುಗಿ?
ಯಾಕಂದ್ರ ನಮ್ಗ ಮೊದಲ ನಮ್ಮ ಮನಿ ಬೀರು ಐತಲ್ಲ, ಅಲ್ಲಿ ಒಂದು ಸಂಧ್ಯಾಗ ಒಂದು ಗುದ್ದ ಐತಿ. ಆ ಗುದ್ದನ್ಯಾಗಿಂದ ಒಂದು ಹೆಗ್ಗಣ ಇಣಿಕಿಣಿಕಿ ನೋಡ್ತಿರ್ತೈತಿ. ಮೊದಲ ನಾ ಮಕ್ಕೊಂಡಿದ್ದಾಗ ಏನ್ರ ಬಂದ್ ಒಳಗ್ ಹೊಕ್ಕೊಂತಂದ್ರ ನನಗ ಮೊದ್ಲ ಹೆಗ್ಗಣ ಅಂದ್ರ ಬಾಳ ಅಂಜಿಕೆ ಬರ್ತತಪ್ಪ.
ಹೌದಾ? ಅಡ್ಡಗೋಡ್ ನಿಮ್ದು, ಅಡ್ಡಗೋಡ ತೂತಿರೋದು ನಿಮ್ದು, ಆ ತೂತ ನೀವ ಮುಚ್ಚಬೇಕಲೇ. ನಾನ್ ಹೆಂಗ್ ಮುಚ್ಚಲೇ ಹುಡುಗಿ, ನಾನ್ ಹೆಂಗ್ ಮುಚ್ಚಲಿ?
ಯಪ್ಪ, ಮುಚ್ಚಿ ಮುಚ್ಚಿ ಸಾಕಾಗೋತ್ ನನಗ. ಎಷ್ಟು ಮುಚ್ಚಿದ್ರು ಮತ್ ಒಂದಲ್ಲ ಒಂದ್ ಕಡೆ ಬಂದ ಬಿಡ್ತೈತಿ. ನನಗಂತೂ ಸಾಕ್ ಸಾಕಾಗೋಗೈತಿ.
ಸಾಕಾದ್ರ ಒಂದ್ ಕೆಲ್ಸ ಮಾಡು ಹುಡುಗಿ, ನಿಮ್ಮಪ್ಪಂತ್ರಿಗೆ ಯಾವಾಗೂ ಊರಾಗಿರೋದಿಲ್ಲ. ಅದಕ್ಕ ನಾನು ಮದ್ರಂಗಿ
ಆ
ತೆಳಗಿಂದ ಮ್ಯಾಗಿನ ಮಠ ಜುಮ್ಮು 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 ಅಂತ ತಲೇ ಹುಡುಗಿ.
ಮ್ಯಾಗಿನ ಮಠ ಹಾ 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 ಮುಂದೇನಾತ್ ಹೇಳ.
ಮನ್ಯಾಗ ಗಣಸ್ರಿಲ್ಲ ಅಂದ್ರ ಹಂಗಲೇ ಹುಡುಗಿ, ಹಂಗ ಹಾವಾದ್ರೂ ಬರ್ತತಿ, ಸೌಳಾದ್ರೂ ಬರ್ತತಿ. ನಮ್ಮ ಊರಾಗ ಕೆರೆಗೊಡ್ಡ ಅವನವನ ಹಡ ಬಲ್ ಬಲ್ ಹೋದವಲೆ, ಸುತ್ತ ಮುತ್ತ ಕೆರಿನದವು. ಒಂದ್ ಸತಿ ಕರೆ ಕೆರೆಗೊಡ್ಡ ಹೋಗ್ತ ಅಂದ್ರ ನಿನ್ನ ದರಿನೊಳಗ ಯಾವಾಗೂ ಬರಂಗಿಲ್ಲ ಇಲ್ಲಿ.
ಮತ್ ಮತ್ ಅದ್ರ ಹೇಳಿ ಮೆತ್ತಗ ಮೈ ಮಾಡಿ ಮಾತಾಡ್ತೀಯಲ್ಲ, ಅದೇನಂತ ಹೇಳ.
ಲೇ ಹುಡುಗಿ, ಒಂದ್ ಗುದ್ದಿರದ ಇಲಿ ಹೋಗಾಕ್ಲಿ, ಹಾವಾದ್ರೂ ಹೋಗತಿ, ಚೌಳಾದ್ರೂ ಬರ್ತೈತಿ.
ಹಾ ಹ್ಮ್
ಗುದ್ದ್ಯಾಗ ಇಲಿ ಒಂದ್ಸತಿ ಹೊಕ್ಕು ಅಂದ್ರ ಬಿಡಲ್ಲ ಮದ್ರಂಗಿ, ಬಿಡಲ್ಲ.
ಹಾ ಅಬ್ಬಾ ಅಂತೂ ಏನದು ನೀ ನನ್ ಜೊತೆ ಮಾಡ್ಕೊಳ್ಳೋದು?
ಮಾಡ್ಕೊಂತೀನಿ ಅಂತ ಹೇಳ್ತಿಯಲ್ಲ, ಮದುವೆ ಆಗ್ಲಾರ್ದ ಹುಡುಗಿ ಜೊತೆಗೆ ಹಿಂಗೆಲ್ಲ ಮಾತಾಡಬಾರ್ದು ಅನ್ನೋ ಕಬರಿಲ್ಲ. ನಮ್ಮ ಊರಾಗಿನ ಮಂದಿ ಎಲ್ಲ ಹೊಯ್ಕೋತಾರ.
ಲೇ ಹುಡುಗಿ, ನಾನು ನಾನು ಮದರಂಗಿ ಜೊತೆಗೆ ಮಕ್ಕಂದನಿ ಅಂತ ಊರ್ ಮಂದಿ ಇದ್ರಿಗೆ ಹೇಳ್ತಾನಂದ್ಲೆ, ಮೊದಲ್ ನೀ ಒಪ್ಪ, ಅದ್ನೇ ಮಾಡ್ತಿಲೇ ಹುಡುಗಿ.
ಹ್ಮ್ ನೀನ ಹ್ಮ್ ಏನು ಮಾತಾಡ್ತಿರೋ? ಅದಲ್ಲ, ಹಂಗೆಲ್ಲ ಮಾತಾಡಬಾರ್ದು. ಊರಾಗಿನ ಮಂದಿ ಎಲ್ಲ ನೋಡಿದ್ರೆ ನಮ್ಮ ಬಗ್ಗೆ ಏನು ಅಪಪ್ರಚಾರ ತಿಳ್ಕೊಂತಾರ.
ಅಲ್ಲೇ ಮೊದಲ್ ನೀ ಒಪ್ಪಲೇ, ಊರ್ ಮಂದಿ ಏನ್ ಮಾಡ್ತಿ ಹುಡುಗಿ?
ಅಂದ್ರ ನಾವು ಒಪ್ಪಿದ್ರೆ ಮದ್ವೆ ಮಾಡ್ಕೊಂತೀಯ?
ನೀ ಹೂ ಅನ್ನ, ಅದನ್ನೇನ್ ಮಾಡ್ತಿಲೇ? ನಿಮ್ಮ ಅಪ್ಪ ಕೈ ಮುಗ್ದಾದ್ರು ಒಪ್ಪಿಸ್ತಾನೆ ಹುಡುಗಿ, ಒಪ್ಪಿಸ್ತಾನೆ.
ಹಂಗಂತಂದ್ ನೀ ನನಗ್ ಮೋಸ ಮಾಡಿ ಬಿಟ್ಟು ಬಿಟ್ರ?
ನಾನ್ ಯಾಕೆ ಮೋಸ ಮಾಡ್ಲಿಲ್ಲ? ಅಲ್ಲಿಂದ ಇಲ್ಲಿ ಬಂದಿ ನನ್ ಸಲುವಾಗಿ, ನಾನ್ ಯಾಕೆ ಮೋಸ ಮಾಡ್ಲಿಲ್ಲ ಹುಡುಗಿ?
ಆ ತಂಗಾರ, ನಿನಗ ತಾಕತ್ ಅನ್ನೋದಿದ್ರ, ನಿನಗ ಗಂಡಸ್ತನ ಅನ್ನೋದಿದ್ರ ಮದ್ವೆ ಮಾಡ್ಕೊಂಡು ಬೆಳಗ್ಗೆ ನಾನು ಕರ್ಕೊಂಡು ಹೋಗು.
ಲೇ ಹುಡುಗಿ, ಗಂಡಸ್ತನ ಅನ್ನೋದು ನನಗ್ ತುಂಬ ತುಳಿಕೈತಿ. ನೀನ್ ನನ್ ಜೊತೆಗೆ ಮದುವೆ ಆಗಿ ಬರ್ತೀಯ ಅಂದ್ರ ನೀ ದಮ್ಮು ತಾಕತ್ತ ಅನ್ನೋದು ಇದ್ರ ಲೇ ಹುಡುಗಿ, ನಾನು ಈಗ ತಾಳಿ ಕಟ್ಟಕ್ ರೆಡಿ ಇದ್ದೆ, ನೀ ಹೂ ಅನ್ನಲೇ ಸಾಕ.
ಏ ಅವೆಲ್ಲ ಗೊತ್ತಿಲ್ಲ, ಅವೆಲ್ಲ ಗೊತ್ತಿಲ್ಲ. ನೋಡ, ನೀನ್ ಹಳೆ ಲವಲ್ ಎಲ್ಲಾರ ಕುಂತಿರ್ತಾಳ, ಪರ್ಕಿ ತೊಗೊಂಬಂದ್ ಹೊಡಿತಾಳ ಮತ್ತು.
ನನಗೆ ಯಾ ಹಳೆ ಲವರ್ ಲೇ ಹುಡುಗಿ, ಹಳೆ ಲವರ್ ಅನ್ನೋದು
ಸುಳ್ಳು ಹೇಳ್ತೀನಿ ನೀನು. ಇಲ್ಲನ್ರಪ್ಪ, ಇವನಿಗೆ ಲವರ್ ಯಾರು ಅದಾರ ಇಲ್ಲ?
ನನ್ ಲವರ್ ಕೇಳಲೇ ಕುಂತ ಮಂದಿ ಒಳಗ.
ಅವೆಲ್ಲ ಗೊತ್ತಿಲ್ಲ, ನಾನು ಕರ್ಕೊಂಡು ಹೋಗ್ಕಿಲ್ಲ ಮದ್ವೆ ಮಾಡ್ಕೊಂಡು.
ನೀ ಹೂ ಅನ್ನಲೇ ನಾ ಕರ್ಕೊಂಡ್ ಹೋಗ್ತೀನಿ.
ಆತಂಗಾರ ಬಾ, ಈಗ ಹೋಗೋಣ.
ಹೋಗೋಣ ಹೋಗೋಣ ಹೋಗಿ ಮತ್ತ ಒಂದ ಆಮೇಲೆ ಕಡೆಗೆ.
ಹಾ ಹೋಗೇ ಬಿಡೋಣ. ಹುಡುಗಿ ಇದನ್ನ ಮಾಡ್ರಿ ಬೆಳತನಕ.
ಎಬಿಸಳ ಹವ ಎಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಳ, ನಾರುತ್ತಾಳೆ ಹುಡುಗಿ ನಾರುತ್ತಾಳೆ, ಮಲ್ಲಿಗೆ ಹೂವಿನಂಗ ನಾರುತ್ತಾಳೆ. ಎಬಿಸಳ ಹವ ಎಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಳ, ನಾರುತ್ತಾಳೆ ಹುಡುಗಿ ನಾರುತ್ತಾಳ, ಮಲ್ಲಿಗೆ ಹೂವಿನಂಗ ನಾರುತ್ತಾಳ. ಕೊಡಿಗೆ ಹಚ್ಚ ಬಣ್ಣ ಮಕದಾಗ ಮೆತ್ತಿ, ಮಂಜಾಗ ಬಾರುತ್ತಾಳ ನಾರಗಂಧ ಹಚ್ಚಿ. ಕೊಡಿಗೆ ಹಚ್ಚ ಬಣ್ಣ ಮಕದಾಗ ಮೆತ್ತಿ, ಮಂಜಾಗ ಬಾರುತ್ತಾಳ ನಾರಗಂಧ ಹಚ್ಚಿ. ಮಾರಿ ತಿರುಗುತ್ತಾಳ ಹುಡುಗಿ ತುಟ್ಟಿ ಕಚ್ಚಿ, ಮಾರಿ ತಿರುಗುತ್ತಾಳ ಹುಡುಗಿ ತುಟ್ಟಿ ಕಚ್ಚಿ. ಬಿಸಳ ಹವ ಬಿಸಳ, ಸ್ಟೇಜಿನಾಗ ಬಂದು ಹುಡಿ ಹಾರಿಸಳ.
ಅಗ್ನಿ ಸತಿ ಅನ್ನೀತಿ ಹಂಗ, ಲಕ್ಷ್ಮೀ ಬಾರಮ್ಮನ ಲಕ್ಷ್ಮಿಯ ಹಂಗ. ಅಗ್ನಿ ಸತಿ ಹುಡುಗಿ ಬನ್ನೀತಿ ಹಂಗ, ಲಕ್ಷ್ಮೀ ಬಾರಮ್ಮನ ಲಕ್ಷ್ಮಿಯ ಹಂಗ. ಪುಟ್ಗೋರಿ ಮದುವೆ ಗೌರಿಯ ಹಂಗ, ಪುಟ್ಗೋರಿ ಮದುವೆ ಗೌರಿಯ ಹಂಗ. ಎಬ್ಬಿಸಲೇ ಹವ ಎಬ್ಬಿಸಲೇ, ಸ್ಟೇಜಿನಾಗ ಒಂದು ಹುಡಿ ಹಾರಿಸಲೇ.
ಅಲ್ಲ, ಇದು ಒಂದ ಮಾಡಿ ಏನ್ ನೀನು?
ಒಂದ ಮಾಡಿ ಲೇ ಹುಡುಗಿ, ಬಾಳ ಮಾಡಬಾರ್ದು.
ಅಳಗಾಡ್ಸಿದ್ರು ಅಳಗಾಡವಲ್ಲೋ ಯಪ್ಪ.
ಇಲ್ಲವ, ಅಳಿಗ್ಯಾಡೋದ್ ಚಾಳಿಲ್ಲವ ನಮ್ಗೆ. ಏನೋ ಇದ್ರ ನೆಟ್ಟಗ್ ನಿಲ್ಲದ.
ನಿಂತು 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 ನೆಟ್ಗಾಗೈತ?
ನೆಟ್ಟಗಾಗಿಲ್ಲ ಲೇ ಹುಡುಗಿ. ನೆಟ್ಟಗ ಅಂದ್ ಬೇರೆ ಅಪರ್ ತಿಳ್ಕೊಂತಾರ ಜನ. ಕರೆಕ್ಟಾಗಿ ಹೇಳು, ನೆಟ್ಟಗ ಆಗೋ ಟೈಮ್ನಾಗ ಆಕತ್ಲಿ.
ಅದನ್ನ ಹೇಳಿದ್ದು, ನೀ ಬಾಳ್ ಡೇಂಜರ್ ಅದಿ, ನೀ ಇದನ್ನ ಮಾಡ್ತೀಯಪ್ಪ, ಬಾ ಹೋಗೋಣ.